ನಮಸ್ಕಾರ ಸ್ನೇಹಿತರೆ, PS agriculture YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈ ಫೋಟೋದಲ್ಲಿ ಕಾಣುತ್ತಿರುವ ಯಾವುದೇ ತರಹದ ಮಾರಾಟ ಮಾಡಬೇಕಂತಿದ್ದರೆ ನನ್ನ WhatsApp channel ಹಾಗೂ ಇನ್ಸ್ಟಾ ಐಡಿಗೆ DM ಮಾಡಿ.
ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಾಡಿ ವಿಷಯದಲ್ಲಿ ಯಾವುದೇ ಥರ ಮೋಸಕ್ಕೆ ಹೋಗಬೇಡಿ. ಲೊಕೇಶನ್ಗೆ ಹೋಗಿ ಗಾಡಿ ತಗೊಳ್ಳಿ. ಗಾಡಿ ವಿಷಯದ ವ್ಯವಹಾರದ ಸಂಪೂರ್ಣ ಜವಾಬ್ದಾರಿ ನೀವೇ ಇರ್ತೀರ. ಫ್ರೆಂಡ್ಸ್, ಇಲ್ಲೊಂದು INNOVA car ಮಾರಾಟಕ್ಕೆ ಇದೆ. ಮಾಡಲ್ 2006, ಗಾಡಿ ರೇಟು 3,50,000 ಹೇಳ್ತಾ ಇದ್ದಾರೆ. ಗಾಡಿ ತುಂಬ ಚೆನ್ನಾಗಿದೆ, ಗುಡ್ ಕಂಡೀಷನಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಗಾಡಿ ಟೈರ್ ಕಂಡೀಷನ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಅಲ್ಲಿ ರನ್ನಿಂಗ್ ಇದ್ದಾವೆ. ಹೆಸರು ಬಂದ್ಬಿಟ್ಟು ಅವ್ರದ್ದು ಸಿದ್ಧಲಿಂಗೇಗೌಡ. ಫ್ರೆಂಡ್ಸ್, ಗಾಡಿ ಬಗ್ಗೆನೇ ಬೇರೆ ಮಾಹಿತಿ ಬೇಕಂತಾರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಎಲ್ಲ ಡೀಟೇಲ್ಸ್ ತಿಳ್ಕೊಳ್ಳಿ ಫ್ರೆಂಡ್ಸ್.